ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಟೈಮ್ ಆಗಲೇ 10:20 ಆಗಕ್ಕೆ ಬಂದೈತಿ. ಯೋಗ ಕ್ಲಾಸಿಂದ ಬಂದೆ, ಜಸ್ಟ್ ಬಂದು ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ತಿಂಡಿಗೆ ಅಂತಂದು ಹೇಳಿ ದೋಸೆ ಮಾಡಿದ್ದೆ. ಸೊ ದೋಸೆ ತಿಂದೆಲ್ಲ ಹೋಗಿದ್ರು. ಒಂದು ಸ್ವಲ್ಪ ಹಂಗೆ ಎಲ್ಲ ಕಿಚನ್ ಆಲ್ಮೋಸ್ಟ್ ನಿಮಗೆ ತೋರಿಸ್ತೀನಿ ನೋಡ್ರಿ. ಎಲ್ಲ ಹಂಗೆ ಬಿಟ್ಟು ಹೋಗಿದ್ದೆ. ದೋಸೆ ಹಿಟ್ಟೈತಿ, ಚಪಾತಿನೂ ಆಗಿತ್ತಲ್ಲ, ಹಿಟ್ಟು ಕಲಸಿದ್ದೆಲ್ಲನೂ ಹಂಗೈತೆ ನೋಡ್ರಿ. ಸ್ವಲ್ಪ ಏಳೋದು ಲೇಟ್ ಆಯ್ತು. ಸಿದ್ದು ಸ್ಕೂಲ್ ಐತಲ್ಲ, ಸಾರಿ ಸ್ಕೂಲ್ ರಜೆ ಐತಲ್ಲ, ಹೀಗಾಗಿ ನೋಡ್ರಿ ಆಗಲೇ 10:30 ಆಗಕ್ಕೆ ಬಂದತಿ. ಒಂದು 5-10 ನಿಮಿಷ ಮುಂದೆನೇ ಇಟ್ಟಿರ್ತೀನಿ ನಾನು. ಸೊ ನೆಲ ಒರೆಸ್ಬೇಕು ಇನ್ನು. ಆ್ಯಕ್ಚುಲಿ ದಿನ ಕೆಲಸ ನೆಲ ಎಲ್ಲ ಒರೆಸ್ಕೊಂಡೆ ಹೋಗಿದ್ದೆ. ಸೊ ಇವತ್ತಿನ್ನು ನೆಲ ಒರೆಸ್ಬೇಕು ನೋಡ್ರಿ. ಬೆಡ್ಶೀಟ್ ಎಲ್ಲ ತೆಗೆದಿದ್ದೆ, ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಂತಂದು ಹೇಳಿ. ಸೊ ಅದಷ್ಟು ಮಾಡ್ಕೋಬೇಕು. ನೋಡೋಣ ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ಕತಿ ಅಂತಂದು ಹೇಳಿ ಶೇರ್ ಮಾಡ್ಕೋತೀನಿ. ನಮ್ಮ ಸಿದ್ದು ಮತ್ತು ನಮ್ಮ ಮನೆಯವರು ಸೈಕಲ್ ಶಾಪಿಗೆ ಹೋಗ್ಯಾರ. ಅಂದ್ರೆ ರಿಪೇರಿ ಬಂದಿತ್ತು ಒಂದು ಸ್ವಲ್ಪ ಸೈಕಲ್ ಒಂದು. ಯಾಕಂದ್ರೆ ಸ್ಕೂಲು ಎಕ್ಸಾಮ್ ಅಂದ್ರೆ ಹೊಡ್ಯಾಕನ ಆಗಿದ್ದಿಲ್ಲ ರೀ ಅವನಿಗೆ. ಸೈಕಲ್ ಹಂಗೆ ಒಂದು ಹತ್ರ ನಿಂತ್ಬಿಟ್ಟಿದ್ದೆ, ಧೂಳು ಒಂದು ಧೂಳಾಗಿತ್ತು. ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಪಂಚರ್ ಏನೋ ಆಗಿತ್ತನ ಇನ್ನೊಂದು ಏನೋ ಹಾಕ್ಸ್ಬೇಕಂತಂದು ಹೇಳಾಕತ್ತಿದ್ರು ನಮ್ಮ ಮನೆಯವರು. ಸೊ ಹಿಂಗಾಗಿ ಇಬ್ಬರು ಹೋಗ್ಯಾರ ಸೈಕಲ್ ಶಾಪಿಗೆ, ರಿಪೇರಿ ಎಲ್ಲ ಮಾಡಿಸ್ಕೊಂಬರ್ತೀವಿ ಅಂತಂದು ಹೇಳಿ. ನಾನು ಈಗ ಸ್ವಲ್ಪ ನೆಲ ಎಲ್ಲ ಒರೆಸ್ಕೊಂಡು ತಿಂಡಿ ತಿಂದು ಮತ್ತು ಮಧ್ಯಾಹ್ನ ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಇಷ್ಟು ಮಾರ್ನಿಂಗ್ ರೂಟೀನ್ ನಡ್ದೈತೆ ನೋಡ್ರಿ. ಇನ್ನು ಇವತ್ತೆಲ್ಲ ಲೇಟ್ ಆಗಿದ್ದಕ್ಕೆ ಎಲ್ಲ ಲೇಟನ ಆತು ಖರೆ ಹೇಳ್ಬೇಕಂದ್ರೆ. ಗ್ಯಾಲ್ರಾಗಿನೂ ಬೆಡ್ಶೀಟು ಎಲ್ಲ ತೆಗೆದು ಎಲ್ಲ ಮಷಿನ್ಗೆ ಹಾಕ್ಬೇಕು. ವೈಟ್ ಬಟ್ಟೆ ಎಲ್ಲ ಕೈಯಿಂದ ತೊಳೆದು ಹಾಕ್ತೀನಲ್ಲ, ಸೊ ಹೀಗಾಗಿ ನಿನ್ನೆನೂ ಹಾಕಿಲ್ಲ ಮಷೀನಿಗೆ. ಸೊ ಇವತ್ತು ಅದು ಒಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಐತಿ, ಅದನ್ನು ಎಲ್ಲ ಮಾಡಿಕೊಂಡು ಫ್ರೆಶ್ ಆಗಿ ಮತ್ತು ಸಾಯಂಕಾಲ ವ್ಲಾಗ ಶುರು ಮಾಡ್ತೀನಿ, ನೋಡ್ತೀನಿ. ಕಸ್ಟರ್ಡ್ ಆ್ಯಪಲ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಇನ್ನು ಮಸಾಲೆ ಒಂದೆಲ್ಲ ಹುರ್ಕೊಂಡು ಅದನ್ನೂ ಒಂದು ಸ್ವಲ್ಪ ಮಾಡ್ದೈತಿ, ನಾಳೆಲ್ಲ ನಾಡಿದ್ದು ಅದನ್ನೂ ಒಂದು ಸ್ವಲ್ಪ ಗಿರಣಿಗೆ ಹಾಕ್ಸೋದು, ಕುಟ್ಟಿಸ್ಕೊಂಬರೋದು. ಖಾರದ ಪುಡಿ ಎಲ್ಲ ನಿಮ್ಗೆ ಶೇರ್ ಮಾಡ್ಕೊಂಡಿದ್ದೆಲ್ಲ, ಮೆಣಸಿನ್ಕಾಯಿ ಎಲ್ಲ ಬಿಡಿಸೋದು ಅದೆಲ್ಲ. ಸೊ ಅವೆಲ್ಲ ಆಗ್ಯಾವು. ಮತ್ತೆಲ್ಲ ಬಿಸಿಲಿಗಿಟ್ಟು ಮಸಾಲೆ ಸಾಮಾನೆಲ್ಲ ತೊಗೊಂಬಂದು ಇಟ್ಕೊಂಡಿನಿ, ನೋಡ್ತೀನಿ ನಾಳೆ ಇಲ್ಲ ನಾಡ್ದು ಅದನ್ನು ಒಂದು ಸ್ವಲ್ಪ ಎಲ್ಲ ಫ್ರೈ ಮಾಡಿಕೊಂಡು ಹುರ್ಕೊಂಡು ಮಸಾಲೆ ಪೌಡ್ರ್ ಒಂದು ಮಾಡ್ಕೋಬೇಕು.
ಇಷ್ಟು ಕೆಲಸ. ಯಾಕಂದರೆ ಸಿದ್ದು ಸ್ಕೂಲ್ಗೆ ಹೋಗೋರಾಗ ನಾನು ಅದನ್ನ ಕೆಲಸ ಮುಗಿಸ್ಕೊಂಬಿಟ್ನಿ ಅಂದ್ರೆ ಈಸಿ ಆಗ್ತೈತಿ. ಮತ್ತು ಸ್ಕೂಲ್ ಅಂತಂದ್ರೆ ಏನಾಗತ್ತಂದ್ರೆ ಬೆಳಗ್ಗೆ ಹೋಗೋದು, ಮತ್ತು ಅವಸರ ರೂಟೀನ್ಯಾಗ ಬಂದುಬಿಡ್ತೀವಲ್ಲ ರೀ, ಮತ್ತು 2:30ಗೆ ಬಾ, ಮತ್ತು ಕ್ಲಾಸು ಅದು ಇದು ಅನ್ಕೊತ ಶುರು ಆಗ್ಬಿಡ್ತೈತಿ. ಸೊ ಹೀಗಾಗಿ ಇಷ್ಟು ನಡತ್ತೆ. ಯಾಕಂದ್ರೆ ನನಗೆ ಖರೆ ಹೇಳ್ಬೇಕಂದ್ರೆ ಸುಸ್ತಾಗತ್ರ ಸುಸ್ತಾಗ್ಬಿಡತಿ. ಈ ವಾತಾವರಣ ಏನೋ ಸುಡುಗಾಡು ಗೊತ್ತಾಗಂಗಿಲ್ಲ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಬಿಸಿಲಿಗೆ ಎಲ್ಲರಿಗೂ ಒಂಥರ ಜ್ವರ, ಇದು ಎಲ್ಲ ಹೀಟಿಗೇನು ನೆಗಡಿ ಆಗ್ತದೋ ಗೊತ್ತಿಲ್ಲ, ಎಲ್ಲರಿಗೂ ಜ್ವರ ಬರಾಕತ್ಬಿಟ್ಟಾವು. ಸೊ ಹಿಂಗಾಗಿ ನನಗೂ ಯಾಕೆ ಇವತ್ತು ಖರೆ ಹೇಳ್ಬೇಕಂದ್ರೆ ಯೋಗ ಮಾಡೋ ಮನ್ಸೂ ಬರಲಿಲ್ಲ, ಹಂಗಾಗತ್ತೈತಿ. ಕೆಲವೊಂದು ಸತಿ ಬಾಡಿ ಸಾಥ್ ಸಾಥ್ ಕೊಡಲಿಲ್ಲ ಅಂತಂದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ ನೋಡ್ರಿ ಎಲ್ಲ. ಸೊ ಸುಮ್ಮನೆ ಯಾಕೆ ಸೈಲೆಂಟ್ ಅದೆಯಲ್ಲ, ಸೈಲೆಂಟ್ ಅದೆಯಲ್ಲ ಅನ್ನಕತ್ತಿದ್ರು. ನಾವು ಒಂದು ಸ್ವಲ್ಪ ಹೆಂಗೆ ಕ್ಲಾಸ್ನಾಗ ವಟ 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 ಅನ್ಕೋತ ಮಾತಾಡ್ತೀವಿ, ನಾವು ಸೈಲೆಂಟಾಗಿ ಇದ್ಬಿಟ್ವಿ ಅಂದರೆ ಕ್ಲಾಸು ಸೈಲೆಂಟ್ ಆಗಿಬಿಡ್ತೈತಿ. ಸೊ ಹೀಗಾಗಿ ನೋಡ್ಬೇಕು, ಒಂದು ಸ್ವಲ್ಪ ಯಾಕೆ ಸುಸ್ತು ಸುಸ್ತಾಗಕತ್ಬಿಟ್ಟತ್ ನನಗೂ. ಕೆಲಸ ಮಾಡೋಕೆ ಮನ್ಸು ಬರವಲ್ದು. ಎಲ್ಲ ದಿನವೂ ಒಂದೇ ಥರ ಇರಂಗಿಲ್ಲ ನೋಡ್ರಿ ಖರೆ ಹೇಳ್ಬೇಕಂದ್ರೆ. ಒಂದೊಂದು ಸತಿ ಹಿಂಗೂ ಇರ್ತೈತಿ, 10:30 ಆದರೂ ನಾ ಇನ್ನೂ ನೆಲ ಒರೆಸ್ಕೊಂಡಿಲ್ಲ. ಒಂದೊಂದು ಸತಿ ಇಲ್ಲಾಂದ್ರೆ ಫ್ರೆಶ್ ಇದ್ನಂದ್ರೆ ಬೇಗ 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 ಮಾಡಿ ಹೋಗ್ಬಿಡ್ತೀನಿ. ಸೊ ಆರಾಮಾಗಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಸುಮ್ಮನೆ ಬಿಟ್ಟಿನಿ. ಕೆಲವೊಂದು ಸತಿ ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಟೈಮ್ನಾಗೂ ನಾವು ಫ್ರೆಶ್ ಆಗಿರ್ತೀವಿ, ಪಟ ಪಟ ಕೆಲಸನೂ ಆಗತ್ತಿ, ಎಲ್ಲ ಟೈಮ್ ಟು ಟೈಮ್ ಆಕತಿ ಅಂತ ಹೇಳಕ್ಕೆ ಬರಂಗಿಲ್ಲ ನೋಡಿರಿ. ಕೆಲವೊಂದು ಸತಿ ಹಿಂಗೆ ಆಗ್ತಿರ್ತೈತಿ, ಏನೂ ಮಾಡೋಕ್ಕಾಗಂಗಿಲ್ಲ. ನೋಡೋಣಂತ ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗತಿ ಅಂತ ಶೇರ್ ಮಾಡ್ಕೋತೀನಿ. ಮಧ್ಯಾಹ್ನ ಒಂದು ಸ್ವಲ್ಪ ಕಸ್ಟರ್ಡ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಮಧ್ಯಾಹ್ನ ಅಂದ್ರೆ 3-4 ಗಂಟೆಗೆ ಮಾಡಿದ್ದೆ, ಧೀರಜನು ಬರ್ತಾನಲ್ರಿ, ಹಿಂಗಾಗಿ ಆ ಟೈಮಿಗೆ ಮಾಡಬೇಕು ಅಂತ ಅಂದ್ಕೊಂಡು ನೋಡೋಣ ಏನೇನಾಕತಿ ಅದನ್ನು ಮಾಡಿದ್ರೆ ಶೇರ್ ಮಾಡ್ಕೋತೀನಿ. ಮತ್ತು ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗತಿ ಅದನ್ನು ಶೇರ್ ಮಾಡ್ಕೋತೀನಿ.
ಫಸ್ಟು ಕಿಚನ್ ಕ್ಲೀನ್ ಎಲ್ಲ ಮಾಡಿಕೊಂಡೆ ನೋಡಿರಿ. ಅದಾದಮೇಲೆ ಬೆಳಗ್ಗೆ ಅಂತೂ ಕಸ ಗುಡಿಸೆಲ್ಲ ಹೋಗಿದ್ನಲ್ರಿ. ಸೊ ಒಂದು ಕಡೆಯಿಂದ ಎಲ್ಲ ನೆಲ ನೆಲ ಒರೆಸ್ಕೊಂತ ಬಂದೆ. ಸೊ ಅದಾದಮೇಲೆ ಮತ್ತು ಸ್ನಾನ ಪೂಜೆ ಅದನ್ನು ಮಾಡಿಕೊಂಡು ಮತ್ತು ತಿಂಡಿ ತಿಂದು ಅದಾದಮೇಲೆ ಮಷೀನಿಗೆ ಬಟ್ಟೆ ಹಾಕಬೇಕಿತ್ತಲ್ರಿ. ಸೊ ಅದನ್ನೆಲ್ಲ ಮಷೀನ್ ಆನ್ ಮಾಡಿ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ಇನ್ನು ಮಧ್ಯಾಹ್ನಕ್ಕೆ ಸಿಂಪಲ್ಲಾಗಿ ಅನ್ನ ಮತ್ತು ನುಗ್ಗೆಕಾಯಿ ಬೇಳೆ ಸಾರು ಮಾಡ್ಕೊಂಡ್ರಾತು ಅಂತ ಬಿಟ್ಟೀನಿ. ಇಷ್ಟು ನನ್ನ ಮಾರ್ನಿಂಗ್ ಕಿಚನ್ ಕ್ಲೀನಿಂಗ್ ರೂಟೀನ್ ಆಯ್ತು ನೋಡಿರಿ.
ಮಧ್ಯಾಹ್ನ 11:30 ಆಯ್ತು, ಈಗ ಬಂದ್ರು ನೋಡ್ರಿ. ಮಧ್ಯಾಹ್ನ ಅಂದ್ರೆ ಸಾಯಂಕಾಲ ಹೋಗ್ಬಿಡು, ಮಧ್ಯಾಹ್ನ ಏನು ಹೋಗೋದು ಬೇಡ. ಮಾಡಿದಂಗೆ ಸುಳ್ಳು ಅಷ್ಟು ದೂರ ಎಲ್ಲ ನಡ್ಕೊಂಡು.
ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತಂದು ಹೇಳಿ ನುಗ್ಗೆಕಾಯಿ ಬೇಳೆ ಸಾಂಬಾರು ಮತ್ತು ಅನ್ನ ಮಾಡ್ಕೊಂಡಿದ್ದೆ ರೀ. ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತಾಗಿತ್ತು ಸಾಂಬಾರು. ಒಂದು ಎರಡು ನುಗ್ಗೆಕಾಯಿ ಇದ್ವು ನೋಡಿರಿ, ಅದಿಷ್ಟು ಹಾಕ್ಕೊಂಡು ಸಾಂಬಾರು ಮಾಡಿದ್ದೆ. ಮೂರು ಜನ ಊಟ ಮಾಡಿದ್ವಿ. ಒಂದು 3-4 ತಟ್ಟೆ ಅಷ್ಟೇ ಇದ್ವು. ಕ್ಲೀನ್ ಮಾಡಿಕೊಂಡು ಕಿಚನ್ ಅಂತೂ ನಾನು ಆಲ್ರೆಡಿ ಬೆಳಗ್ಗೆಲ್ಲ ಕ್ಲೀನ್ ಮಾಡಿದ್ದೆ ರೀ. ಸೊ ಹೀಗಾಗಿ ಪಟ ಪಟ ನಿಮ್ಮ ಜೊತೆಗೇನು ಫ್ರೂಟ್ಸ್ ಕಸ್ಟರ್ಡ್ ನಾನು ಯಾವ ರೀತಿ ಮಾಡಕತ್ತೀನಿ ಇವತ್ತು ಅನ್ನೋದನ್ನು ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ಸ್ವಲ್ಪ ಟೈಮ್ ಇತ್ತಲ್ಲ, ಹೀಗಾಗಿ ಒಂದು ಸ್ವಲ್ಪ ಡೀಟೇಲಾಗಿ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಒಂದು 3-4 ಥರದ ಹಣ್ಣು ಹಾಕಾಕತ್ತೀನಿ. ನಾವು ಯಾವುದು ಬೇಕಾದರೂ ಹಣ್ಣು ನಿಮಗೆ ಇಷ್ಟ ಬಂದದ್ದು ಹಣ್ಣನ್ನು ನೀವು ಆ್ಯಡ್ ಮಾಡ್ಕೋಬೋದು. ನಾನು ಸೈಡಿಗೆ ಒಂದಿಷ್ಟು ಹಾಲು ಕುದಿಯೋಕೆ ಇಟ್ಕೊಂಡಿದ್ದೆ. ಅದಕ್ಕೆ ನಾನು ಕಸ್ಟರ್ಡ್ ಪೌಡರ್ ಯಾವುದಾದ್ರೂ ನಿಮಗೆ ಇಷ್ಟ ಬಂದಿದ್ದು ಫ್ಲೇವರ್ ಇರ್ತದಲ್ಲ ರೀ, ಅದನ್ನ ಹಾಕೋರು. ನಮ್ಮನೆ ಹೆಚ್ಚಾಗಿ ಮ್ಯಾಂಗೋ ಫ್ಲೇವರ್ ಇಷ್ಟಪಡ್ತಾರೆ. ಹೀಗಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ನಾನು ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೆ ಅದನ್ನ ಆಲ್ರೆಡಿ. ಈ ಕಡೆಗೆ ಹಣ್ಣು, ಮೂರು ಥರದ ಹಣ್ಣು, ಬಾಳೆಹಣ್ಣು ಮತ್ತು ದ್ರಾಕ್ಷಿ ಹಣ್ಣು ಮತ್ತು ಆ್ಯಪಲ್, ಮೂರು ಥರದ ಹಣ್ಣೆಲ್ಲ ಕಟ್ ಮಾಡಿ ಇಟ್ಕೊಳಕತ್ತಿದ್ದೆ. ಇದ್ರ ಜೊತೆಗೆ ಸ್ವಲ್ಪ ಡಿಫ್ರೆಂಟಾಗಿ ಇವತ್ತು ಮಾಡಾಕತ್ತೀನಿ, ಹೀಗಾಗಿ ಶೇರ್ ಮಾಡ್ಕೊಳಕತ್ತೀನಿ. ಸೊ ವಿಡಿಯೋ ಎಂಡ್ ತನಕ ನೋಡಿರಿ, ಮತ್ತು ಕಸ್ಟರ್ಡ್ ಹೆಂಗಾಗೈತಿ ಇವತ್ತಿನ ಅನ್ನೋದು ಖಂಡಿತ ನೀವು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಒಂದು 4 ಬಾಳೆಹಣ್ಣು ಹಾಕಿದ್ರಿ. ನಮ್ಮ ಸಿದ್ದುಗೆ ಬಾಳೆಹಣ್ಣು ಅಂದ್ರೆ ಇಷ್ಟ ಆಗತ್ತೆ ಕಸ್ಟರ್ಡ್ನೊಳಗೆ ಅದು. ಸೊ ಹೀಗಾಗಿ ಇನ್ನು ದಾಳಿಂಬ್ರೆ ಹಾಕಿದ್ರೆ ಅವನು ತಿನ್ನಂಗಿಲ್ಲ. ಆ್ಯಕ್ಚುಲಿ ದಾಳಿಂಬೆ ಬೀಜ ಹಾಕಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ ಕಸ್ಟರ್ಡ್ನಾಗ, ಬಟ್ ಅವನು ಇಷ್ಟಪಡಂಗಿಲ್ಲ ರೀ ಅಷ್ಟು ಕಸ್ಟರ್ಡ್ನೊಳಗೆ ಹಾಕಿದ್ರೆ. ಹೀಗಾಗಿ ಇನ್ನು ಕಸ್ಟರ್ಡ್ನೊಳಗೆ ನಾನು ಇನ್ನೊಂದು ಐಟಮ್ ಏನು ಹಾಕೀನಿ ಅಂದ್ರೆ ಸ್ವಲ್ಪ ಶಾವ್ಗೆ ಹಾಕೀನಿ ಇವತ್ತು. ನಿನ್ನೆನ ಮೊನ್ನೆ ನಾನು ಆ್ಯಕ್ಚುಲಿ ಶಾವ್ಗೆ ಉಪ್ಪಿಟ್ಟು ಮಾಡಾಕತ್ತಿದ್ದೆ, ಒಂದು ಸ್ವಲ್ಪ ಜಾಸ್ತಿ ಆಗ್ಯಾವ ಅಂತಂದು ಹೇಳಿ ಹುರಿದದ್ದು ಶಾವ್ಗಿನ ಇಟ್ಕೊಂಡಿದ್ದೆ ನಾನು. ಸೊ ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡೀನಿ ಇವತ್ತು. ಹೀಗಾಗಿ ಅದನ್ನು ನಿಮ್ಮ ಜೊತೆಗೆ ತೋರ್ಸಕತ್ತೀನಿ ನೋಡಿರಿ. ಸಿಂಪಲ್ಲಾಗಿ ನಾನು ಕಸ್ಟರ್ಡ್ ಮಾಡೋದು ಭಾಳ ಸತಿ ಶೇರ್ ಮಾಡ್ಕೊಂಡೀನಿ. ಅದನ್ನು ಒಂದು ಸತಿ ತಣ್ಣಗಾಗ ಆದಮೇಲೆ ನಾ ಏನು ಫ್ರಿಜ್ನಾಗ ಇಟ್ಟಿಲ್ಲ ರೀ. ಇನ್ನು ಫ್ರೂಟ್ಸ್ ಎಲ್ಲ ಹಾಕಿದ ಮೇಲೆ ನಾನು ಫ್ರಿಜ್ನಾಗ ಇಟ್ಟರಾತು ಅಂಥೇಳಿ ನಾರ್ಮಲಾಗಿ ನಾನು ಕುದಿಸಿದ ಮೇಲೆ ಹೊರಗೆ ಇಟ್ಟಿದ್ದೆ ತಣ್ಣಗಾಗಕ್ಕೆ. ಅದ್ರ ಜೊತೆಗೆ ಇನ್ನು ಡ್ರೈ ಫ್ರೂಟ್ಸು, ಟೂಟಿ ಫ್ರೂಟ್ಸಿ, ಟೂಟಿ ಫ್ರೂಟಿ ಮತ್ತು ಚಿಯಾ ಸೀಡ್ಸ್. ಮೇನ್ ನಾನು ಇವತ್ತು ಚಿಯಾ ಸೀಡ್ಸ್ ಹಾಕಾಕತ್ತೀನಿ. ಅದು ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ದೇಹಕ್ಕೆ ತಂಪು ಕೊಡ್ತೈತೆ ರೀ. ಹೀಗಾಗಿ ಅದನ್ನು ಹಾಕಾಕತ್ತೀನಿ. ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ ಮತ್ತು ಟೂಟಿ ಫ್ರೂಟಿ ಅಂತೂ ನಮ್ಮ ಸಿದ್ದುಗೆ ಭಾಳ ಇಷ್ಟ ಆಕತಿ. ಹೀಗಾಗಿ ಅವನ್ನ 3 ಎಕ್ಸ್ಟ್ರಾ ನಾನು ಆ್ಯಡ್ ಮಾಡಾಕತ್ತೀನಿ ಇವತ್ತು. ಇನ್ನು ಆಲ್ರೆಡಿ ನಂದು ಕಸ್ಟರ್ಡ್ ಎಲ್ಲ ತಣ್ಣಗಾಗಿತ್ತು. ಅದಾದಮೇಲೆ 3 ಥರದ ಹಣ್ಣು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೇನು ನಮ್ಮ ಸಿದ್ದು ಬರ ಸಾರಿ ಧೀರಜ್ ಬರೋ ಟೈಮನ್ನು ಆಗಕ್ಕೆ ಬಂದಿತ್ತು ರೀ. ಒಂದೊಂದು ಸತಿ 5:30 ಅಷ್ಟೊತ್ತಿಗೆ ಬಂದುಬಿಡ್ತಾನೆ. ಸೊ ಹಿಂಗಾಗಿ ಅವ್ನು ಬರೋಷ್ಟೊತ್ತಿಗೆ ತಣ್ಣಗಾಗ್ಬೇಕಲ್ಲ ಅಂತಂದು ಹೇಳಿ ನಾನು ಎಲ್ಲನೂ ಇನ್ನು ಮಿಕ್ಸ್ ಮಾಡಿ ಫ್ರಿಜರ್ನಾಗ ಇಟ್ರಾತು ಅಂತಂದು ಹೇಳಿ ಫ್ರಿಜ್ನಾಗ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇನ್ನು 3 ಥರದ ಹಣ್ಣು ಮಿಕ್ಸ್ ಮಾಡಿದೆ. ನಮ್ಗೆ ಯಾವ ರೀತಿ ಬೇಕು ಮತ್ತು ಫ್ರೂಟ್ಸ್ ಏನಾದರೂ ಬೇಕಂದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಸದ್ಯ ನಾವು 3 ಥರದ ಹಣ್ಣಿತ್ತು ಅಷ್ಟು ಆ್ಯಡ್ ಮಾಡೀನಿ ನೋಡಿರಿ. ಸೊ ಅದಾದಮೇಲೆ ನಾನು ಒಂದು ಬೌಲಿಗೆ ಇದನ್ನ ಹಾಕ್ಕೊಳಕತ್ತೀನಿ. ಈಗ ಇನ್ನು ಒಂದು ಸ್ವಲ್ಪ ಡೆಕೋರೇಷನ್ ಮಾಡ್ಕೋಬೇಕಲ್ಲ. ಈ ರೀತಿ ಮಾಡಿಟ್ರೆ ಮಕ್ಕಳು ಇಷ್ಟಪಡ್ತಾವೆ. ಖರೆ ಹೇಳ್ಬೇಕಂದ್ರೆ ಬಿಸಿಲಿಂದ ಬಂದ್ರೆ ಮಕ್ಕಳೆಲ್ಲ ಎಲ್ಲರೂ ಇಷ್ಟಪಡ್ತಾರೆ ನೋಡಿರಿ. ಸೊ ಹಿಂಗಾಗಿ ಮತ್ತು ಅದನ್ನ ಒಂದು ಬೌಲಿಗೆ ಹಾಕ್ಕೊಂಡು ಅದ್ರ ಮೇಲೆ ಇನ್ನು ಡ್ರೈ ಫ್ರೂಟ್ಸು ಮತ್ತು ಚಿಯಾ ಸೀಡ್ಸು ಅವನ್ನೆಲ್ಲ ಹಾಕ್ಕೊಂಡಿದ್ನೆಲ್ಲ ಇಟ್ಕೊಂಡಿದ್ನೆಲ್ಲ ಅವನ್ನೆಲ್ಲ ಒಂದೊಂದು ನಾನು ಮಿಕ್ಸ್ ಮಾಡಕತ್ತೀನಿ. ಫಸ್ಟ್ ಏನು ಮಾಡಿದೆ, ಚಿಯಾ ಸೀಡ್ಸ್ ಎಲ್ಲ ಮಿಕ್ಸ್ ಆಗಲಿ ಅಂತಂದು ಹೇಳಿ ಫಸ್ಟ್ ಹಾಕಿ ಅದು ನಮ್ಮ ಸಿದ್ದುಗೆ ಕೇಳೇ ಹಾಕಾಕತ್ತೀನಿ ರೀ ಇವತ್ತು. ಇಲ್ಲಾಂದ್ರೆ ಮತ್ತು ಹಾಕಿದ ಮೇಲೆ ತಿನ್ನಂಗಿಲ್ಲ ಅಂದ್ರೆ ಇದು ಆಗ್ತೈತಲ್ಲ ರೀ, ಮಕ್ಕಳು ತಿನ್ನಲಿಲ್ಲ ಅಂತಂದ್ರೆ ಹೆಂಗೆ ಅಂತಂದು ಹೇಳಿ ಫಸ್ಟ್ ಅವನಿಗೆ ಹ್ಞೂ ತಿಂತೀನಿ ಹಾಕು ಮಮ್ಮಿ ಅಂದ. ಸೊ ಹಿಂಗಾಗಿ ಅದನ್ನು ಫುಲ್ ಎಲ್ಲ ಮಿಕ್ಸ್ ಮಾಡಿದೆ. ಅದಾದಮೇಲೆ ಮತ್ತು ಇನ್ನು ಡ್ರೈ ಫ್ರೂಟ್ಸು ಮತ್ತು ಅದನ್ನಂತೂ ತಿಂದೇ ತಿಂತಾನೆ ಅವನು. ಸೊ ಹಿಂಗೆ ಅದಾದಮೇಲೆ ಮತ್ತೆ ಒಂದು ಸ್ವಲ್ಪ ನಾನು ಡ್ರೈ ಫ್ರೂಟ್ಸು ಮತ್ತು ಟೂಟಿ ಫ್ರೂಟಿ ಹಾಕ್ಕೊಂಡು ಮಸ್ತಾಗಿ ಈ ರೀತಿ ಡೆಕೋರೇಷನ್ ಮಾಡಿ ಫ್ರಿಜ್ನಾಗ ಒಂದು ತಾಸು ಮುಕ್ಕಾಲು ತಾಸಂತೂ ಇನ್ನೂ ಟೈಮ್ ಐತ್ರಿ. ಹಿಂಗಾಗಿ ಅಷ್ಟು ಇಟ್ರಾತು ಅಂತಂದು ಹೇಳಿ ಎಲ್ಲ ಡೆಕೋರೇಷನ್ ಮಾಡಕತ್ತೀನಿ ನೋಡಿರಿ. ಮಸ್ತಾಗಿ ಎಷ್ಟು ಚಂದ ಕಾಣಕತ್ತೈತೆ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ತಣ್ಣಗಾತಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಕತ್ರಿ ಟೇಸ್ಟ್ ಇದು, ಸಾರಿ ತಿನ್ನಕ್ಕೆ. ಸೊ ಆ ರೀತಿ ಕಾಣಕತ್ತೈತಿ ಖರೆ ಹೇಳ್ಬೇಕಂದ್ರೆ.
ಹತ್ರದಿಂದ ನಿಮ್ಗೆ ತೋರ್ಸಕತ್ತೀನಿ ನೋಡ್ರಿ. ನೀವು ಒಂದ್ಸತಿ ಟ್ರೈ ಮಾಡಿರಿ ಈ ರೀತಿ ಎಲ್ಲ ಹಾಕಿ, ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗೈತಿ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.